ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸೌಜನ್ಯದ್ದು ಕೇಸ್ ಇವಾಗ ಅಲ್ಲ ನಡೆದಿರುವಂಥದ್ದು, ಸುಮಾರು ವರ್ಷಗಳಿಂದ, ಹದಿನಾಲ್ಕು ವರ್ಷಗಳಿಂದ ನಡೀತಾ ಇದೆ. ರಜತ್ ಅವ್ರು ಯಾಕೆ ಇವಾಗ ಎಚ್ಚೆತ್ಕೊಂಡ್ರು, ಇವಾಗ ಯಾಕೆ ಧ್ವನಿ ಆದ್ರು ಅನ್ನುವಂಥದ್ದು ಎಲ್ಲರ ತಲೆಯಲ್ಲೂ ಓಡ್ತಾ ಇರುವಂಥದ್ದು. ಆ, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇನ್ನೊಂದು ಕೆಲವರು ಹೇಳುವಂತಹ ಪ್ರಕಾರ ಸೌಜನ್ಯ ಅನ್ನುವಂಥದ್ದು ಇವಾಗ ಒಂದು ಪ್ರಚಾರಕ್ಕೋಸ್ಕರ ಆಗ್ತಾ ಇದೆ, ರಜತ್ ಅವ್ರು ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೆಲವರು ಬಾಯಲ್ಲಿ ಹರಿದಾಡ್ತಿರುವಂಥದ್ದು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ಬೇಕು ಅಂತ ಇದ್ರೆ ಏನ್ ಹೇಳ್ತೀರಾ?
ಮಾತಾಡೋ ಕಿತ್ತೋದವು ಮಾತಾಡ್ತಾನೆ ಇರ್ತಾರೆ ಮೇಡಮ್, ಏನ್ ಮಾಡಿದ್ರು ಮಾತಾಡ್ತಾರೆ. ಅಟ್ಲೀಸ್ಟ್ ನಾನಾದ್ರೂ ಧ್ವನಿ ಕೊಡ್ತಾ ಇದೀನಲ್ಲ, ತಾಕತ್ತಿದ್ರೆ ಬಂದು ಧ್ವನಿ ಕೊಡ್ರಿ, ಇಲ್ಲ ಕೂತ್ಕೊಳ್ಳಿ ಸುಮ್ಮನೆ. ಧ್ವನಿ ಕೊಡೋರ್ನು ಬಿಡಲ್ಲ ನನ್ನ ಮಕ್ಕಳ, ನೀವು ನಮ್ಮನ್ನೂ ಮಾತಾಡಕ್ ಬಿಡಲ್ಲ, ನೀವು ಮಾತಾಡಲ್ಲ, ಮತ್ತೆ ಇನ್ಯಾರು ಮಾತಾಡ್ತಾರೆ? ಹ್ಮ್ ನಾನು ಇವಾಗ ಬಿಗ್ ಬಾಸ್ ಆದ್ಮೇಲೆ ಮಾತಾಡ್ತಾ ಇಲ್ಲ, ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ ಇದ್ರ ಬಗ್ಗೆ, ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ. ಬಿಗ್ ಬಾಸ್ ಆದ್ಮೇಲೆ ಎಂತಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇವಾಗ ನನಗೆ ಅಂತ ಒಂದು ಪುಟ್ಟ ಹೆಸರಿದೆ, ಅಟ್ಲೀಸ್ಟ್ ಅದರಿಂದ ಏನಾದ್ರೂ ಒಂದು ಬೆಳಕು ಕಾಣಿಸ್ಲಿ ಅಂತ, ರೈಟ್? ಇದರಿಂದ ಪ್ರಚಾರ ತಗೊಳೋ ಅವಶ್ಯಕತೆ ನನಗಿಲ್ಲ. ನನಗಾಗ್ಲೇ ನನಗಿರೋ ಹೆಸರು ನನಗಿದೆ, ನನ್ನ ನನ್ನ ಕರ್ನಾಟಕಕ್ಕೆ ಪರಿಚಯ ಇರೋನು, ಸೊ ನನಗೆ ಇದ್ರ ಇನ್ನೂ ಏನು ಹೆಸರು ಬೇಡ. ಸೊ ನನಗಿರೋ ಹೆಸರಿದೆ. ಆಮೇಲೆ ಈ ಥರ ಒಂದು ವಿಷಯದಲ್ಲಿ, ಇಂಥ ಒಂದು ಸೆನ್ಸಿಟಿವ್ ಮ್ಯಾಟ್ರಲ್ಲಿ ಹೆಸರು ತಗೊಳೋ ಚೀಪ್ ಮೆಂಟಾಲಿಟಿ ನಮ್ದಿಲ್ಲ. ತಾಕತ್ತಿದ್ರೆ ನೀವಾದ್ರೂ ಬಂದು ಮುಂದೆ ನಿಂತ್ಕೊಂಡು ಮಾಡ್ರಿ, ಇಲ್ಲ ಮಾಡೋರ್ಗಾನ ಬಿಡಿ. ನೀವು ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ ಅಂದಾಗ ಈ ಥರ ಮಾತುಗಳು ಬರುತ್ತೆ. ಅದನ್ನ ಆಮೇಲೆ ಅಂತ ಕಿತ್ತೋದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ಅವ್ರ ಮನೆಗೆ ಹೋಗಿ ತಾಯಿ ಜೊತೆ ಮಾತಾಡಿದ್ರು ಅಂತ ಹೇಳಿದ್ರಿ, ಏನ್ ಹೇಳಿದ್ರು ಅವರು ತಾಯಿ ಈ ವಿಷಯದ ಬಗ್ಗೆ ಅನ್ನುವಂಥದ್ದು?
ಪಾಪ ಅವರಮ್ಮ ಏನೋ ಹುಡುಗಿ ನಿನ್ನೆ ಸತ್ತಿರೋ ಥರ ಇನ್ನೂ ಕಣ್ಣಲ್ಲಿ ನೀರು ಹಾಕೊಂತಾರೆ. ಹದಿಮೂರು ವರ್ಷ ಆದ್ರೂ ನೆನ್ಸ್ಕೊಂಡು ನೆನ್ಸ್ಕೊಂಡು ಕಣ್ಣಲ್ಲಿ ನೀರಾಕ್ತವ್ರೆ ಅಂದಾಗ ಅವ್ರ ಪರಿಸ್ಥಿತಿ ಹೆಂಗಿರ್ಬೋದು, ಆ ಹುಡುಗಿ ಪರಿಸ್ಥಿತಿ ಹೆಂಗ್ ನೋಡಿರ್ಬೋದು ಇವರು, ಆ ಹುಡುಗಿಗೆ ಏನೇನಾಗಿರ್ಬೋದು. ಎಷ್ಟು ಸುಂದರವಾಗಿರೋ ಮಗು ಅದು, ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡೋಕ್ಕೆ. ಆ ಮಗುನ ಅಷ್ಟು ಕ್ರೂರತೆಯಿಂದ ಸಾಯಿಸೋರೆ ಅಂದ್ರೆ ಅವರೆಲ್ಲ ಮನುಷ್ಯರೇ ಅಲ್ಲ. ನಾನು ಯಾರು ಮಾಡೋರೆ ಅಂತ ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಯಾರು ಮಾಡಿರೋದು ಅಂತ. ಒಬ್ಬ ಕೂಲಿ ಕಾರ್ಮಿಕ ಮಾಡಿರ್ಲಿ, ಇಲ್ಲ ಒಬ್ಬ ಆಗಬ್ಬ ಶ್ರೀಮಂತ ಮಾಡಿರ್ಲಿ, ಯಾರು ಮಾಡಿದಾರೋ ತೋರಿಸ್ರಿ ನಮ್ಗೆ, ಅವ್ರಿಗೆ ಶಿಕ್ಷೆ ಕೊಡ್ರಿ, ಮುಗಿದೋಯ್ತು.